Halumata Dharma YouTube ಚಾನಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಬಿಜ್ಜರಗಿ ಗುರೂಜಿ. ನನ್ನ ಭಕ್ತರು, ಶ್ರೋತೃಗಳು ಪ್ರಶ್ನೆಯನ್ನು ಕೇಳಿದ್ದಾರೆ, ಭಾರತದ ಎಲ್ಲ ಭಾಷೆಗಳಿಗೆ ತಾಯಿ ಸ್ಥಾನದಲ್ಲಿ ಸಂಸ್ಕೃತ ಇದೆಯೇ ಎಂಬ ಪ್ರಶ್ನೆಯನ್ನು ನನಗೆ ಕೇಳಿದ್ದಾರೆ. ಅದರ ಬಗ್ಗೆ ನಾನು ಈಗ ವಿವರಣೆಯನ್ನು ನೀಡ್ತೇನೆ. ಭಾರತದ ಎಲ್ಲ ಭಾಷೆಗಳಿಗೆ ಸಂಸ್ಕೃತ ತಾಯಿಯಲ್ಲ. ಭಾರತದಲ್ಲಿರುವಂತಹ ಅತೀ ಪ್ರಾಚೀನ ಭಾಷೆಗಳಾದ ಪಾಲಿ, ಮಗಧ್, ಬ್ರಿಜ್, ನೇಪಾಳಿ, ಟಿಬೆಟ್, ಕಾಶ್ಮೀರಿ ಈ ಎಲ್ಲ ಭಾಷೆಗಳು ಪ್ರಚಾರಕ್ಕೆ ಬಂದದ್ದು ಕುರುಬರು ಅಥವಾ ಕುರುಬರ ಪಂಗಡಗಳು ಬಳಸುತ್ತಿದ್ದ ಭಾಷೆಗಳೇ ಆಗಿವೆ. ಆಗಿನ ಕಾಲದಲ್ಲಿ ಕೃಷಿ ಅಷ್ಟೊಂದು ಮಹತ್ವ ಪಡೆದಿದ್ದಿಲ್ಲ. ವಿಶ್ವದಲ್ಲೇ ಅತ್ಯಂತ ಪ್ರಾಚೀನವಾದದ್ದು ಪಶುಪಾಲನೆ. ಆ ಪಶುಪಾಲನೆಯೇ ಅತ್ಯಂತ ಪ್ರಾಚೀನ ಮೇಷಪಾಲನೆ ಮತ್ತು ಮೇಕೆ ಪಾಲನೆ. ಇದು ಜಗತ್ತಿನ ಎಲ್ಲ ಸಂಶೋಧಕರು ಒಪ್ಪಿಕೊಂಡಂತಹ ವಿಷಯ. ಇದರ ಬಗ್ಗೆ ಎರಡು ಮಾತುಗಳಿಲ್ಲ. ಭಾರತ ದೇಶದಲ್ಲಿ ಪ್ರಮುಖ ಪ್ರಮುಖವಾಗಿರುವಂತಹ ಜನಾಂಗಗಳಲ್ಲಿ ಕುರುಬ ಜನಾಂಗ ಅತ್ಯಂತ ಪ್ರಾಚೀನವಾದದ್ದು. ಅದಕ್ಕೆ ಇಡೀ ವಿಶ್ವದಲ್ಲಿ ಹೆಚ್ಚು ಪ್ರಾಚೀನವಾಗಿ ಬಂದದ್ದು ಅಂದರೆ ಪಾಲಿ ಭಾಷೆ, ಪಾಲಿ ಪಾಲನೆಯಿಂದ ಬಂದದ್ದು. ಅದೇ ಪಾಲ ಹಾಲಾಗಿ ಹನುಮತ ಆಗಿದ್ದು ಎಂಬುದನ್ನು ನಾವು ಗಮನದಲ್ಲಿಟ್ಕೋಬೇಕು.
ಸಂಸ್ಕೃತ ಭಾಷೆಗೆ ಈವರೆಗೆ ಅದರದೇ ಆದಂತಹ ಒಂದು ಲಿಪಿ ಇಲ್ಲ. ಇದನ್ನು ಬಹಳ ಗಮನಿಸಬೇಕು ಎಲ್ಲರೂ. ಯಾವುದೇ ಭಾಷೆ ಪ್ರಾಚೀನ ಅಂತ ಹೇಳ್ಕೊಂಡ್ರೆ ಆ ಆ ಭಾಷೆಯಿಂದ ಅನೇಕ ದ ಭಾಷೆಗಳು ಉತ್ಪನ್ನ ಆಗಿದ್ದರೆ ಅದಕ್ಕೆ ಸ್ವಂತವಾದ ಒಂದು ಲಿಪಿ ಇರಲೇಬೇಕು. ಆದರೆ ಇದಕ್ಕೆ ಲಿಪಿ ಇಲ್ಲ. ಉತ್ತರ ಭಾರತದ ಮತ್ತು ವಾಯುವ್ಯ ಭಾರತದಲ್ಲಿರುವಂತಹ ಕುರುಬ ಜನಾಂಗವೇ ಹೆಚ್ಚಾಗಿ ಪಡೆದಂತಹ ದೇಶ ಆಗಿನ ಕಾಲದಲ್ಲಿ ಅಂದರೆ ಅದು ಪರ್ಷಿಯನ್. ಪರ್ಷಿಯನ್ ಇವತ್ತು ಇರಾನ್ ಅಂತ ಹೇಳಿ ಹೆಸರು ಬದಲಾಯಿಸಿಕೊಂಡ್ರು ಕೂಡ ಪರ್ಷಿಯನ್ನರ ಮೂಲ ಉದ್ಯೋಗ ಪಶುಪಾಲನೆ. ಪರ್ಷಿಯನ್ ಭಾಷೆಯ ಜನರು ನಮ್ಮ ಭಾರತದಲ್ಲಿ ಬಂದ ಮೇಲೆ ಪರ್ಷಿಯನ್ ಭಾಷೆ ಮತ್ತು ಅತ್ಯಂತ ಪ್ರಚಾರದಲ್ಲಿರುವಂತಹ ಪಾಲಿ ಭಾಷೆ, ಇವತ್ತು ಬುದ್ಧನ ಎಲ್ಲ ಪುಸ್ತಕ ಎಲ್ಲ ಕೃತಿಗಳು ಪಾಲಿ ಭಾಷೆಯಲ್ಲಿರುವುದನ್ನು ತಾವು ಗಮನದಲ್ಲಿಟ್ಕೋಬೇಕು. ಅದನಂತರ ಬಂದಂತಹ ಜೈನ ಭಾಷೆ, ಜೈನರು ಬಳಸುವಂತಹ ಮಾಗಧಿ ಭಾಷೆ, ಅದರಲ್ಲಿ ಅರ್ಧ ಮಾಗಧಿ ಮತ್ತು ಮಾಗಧಿ ಎಂಬ ಎರಡು ಪ್ರಭೇದಗಳು ಇದ್ದಾವೆ. ಈ ಭಾಷೆಗಳಿಗೆ ಸಂಸ್ಕಾರ ನೀಡಿ ಮೂರೂ ಭಾಷೆಯ ಜನರಿಗೆ, ಮೂರೂ ಪ್ರದೇಶದ ಜನರಿಗೆ ಅದು ತಿಳಿಯುವಂತೆ ಮಾಡಲಿಕ್ಕೆ ಬಂದಂಥ ಭಾಷೆಯೇ ಸಂಸ್ಕೃತಗೊಂಡಂಥ ಭಾಷೆಗೆ ನಾವು ಸಂಸ್ಕೃತ ಅಂತ ಕರಿತೇವೆ. ಸಂಸ್ಕೃತ ಸ್ವತಂತ್ರವಾದ ಭಾಷೆ ಅಲ್ಲ. ಆದರೆ ಭಾರತದಲ್ಲಿರುವಂತಹ ಅನೇಕ ಪಟ್ಟಭದ್ರ ಹಿತಾಸಕ್ತಿಗಳು ಸಂಸ್ಕೃತ ಮೂಲ ಭಾಷೆ, ಸಂಸ್ಕೃತ ಮೂಲ ಭಾಷೆ ಅಂತ ಹೇಳ್ಕೊಂಡು ಬೊಬ್ಬೆ ಇಡ್ತಾರೆ. ಆದರೆ ಅವರಿಗೆ ಗೊತ್ತಿರಬೇಕು, ಸಂಸ್ಕೃತಕ್ಕೆ ಅದರದೇ ಆದ ಲಿಪಿ ಇಲ್ಲ ಎಂಬುದನ್ನು ಗಮನದಲ್ಲಿಟ್ಕೊಂಡು. ನಮ್ಮ ಭಾರತದಲ್ಲಿ ನಾವು ಭಾರತದ ಎಲ್ಲ ಭಾಷೆಗಳ ತಾಯಿ ಭಾಷೆಯಂತೆ ಸಂಸ್ಕೃತವನ್ನು ನಾವು ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಭಾರತದ ಕುರುಬರ ಭಾಷೆಯ ಮೊಮ್ಮಗ ಭಾಷೆ ಅಂತ ಹೇಳಿ ನಾವು ಬಹಳ ಸ್ವಚ್ಛವಾಗಿ ಇವತ್ತು ಹೇಳಬಹುದು ಸಂಸ್ಕೃತಕ್ಕೆ. ನಾವು ಏನೇನೋ ತಗೊಂಡು ಏನೇನೋ ಮಾಡ್ತೀವಿ. ಭಾರತಕ್ಕೆ ಆರ್ಯರು ಬಂದದ್ದು ಯುದ್ಧ ಮಾಡಲಿಕ್ಕೆ ಅಲ್ಲ, ರಾಜ್ಯ ಕಟ್ಟಲಿಕ್ಕೆ ಬರಲಿಲ್ಲ. ಅವರು ಪಶುಪಾಲನೆಗಾಗಿ ಹುಲ್ಲುಗಾವಲುಗಳನ್ನ ಮತ್ತು ನೀರುಗಳನ್ನ ಹುಡುಕಿಕೊಂತು ಭಾರತಕ್ಕೆ ಬಂದದ್ದು ಎಂಬುದನ್ನು ನಾವು ಮರೆತು ಬಿಡ್ತೇವೆ.
ಆರ್ಯರು ಮೂಲತಃ ಪಶುಪಾಲಕರು. ಇದನ್ನ ಗಮನದಲ್ಲಿ ನಾವು ಇಟ್ಕೊಂಡ್ರೆ ಈ ಸಂಸ್ಕೃತ ಬಹಳಷ್ಟು ಇತ್ತೀಚಿನ ಭಾಷೆ. ಸಂಸ್ ಸಂಸ್ಕೃತಕ್ಕೆ ಸ್ಥಾನಮಾನ ದೊರೆತಿದ್ದೇ ಕೃಷಿ ಶತಕ ನಾಲ್ಕನೇ ಶತಮಾನದಲ್ಲಿ. ನಾಲ್ಕನೇ ಶತಮಾನದ ಪೂರ್ವದಲ್ಲಿ ನಮ್ಮ ಭಾರತದಲ್ಲಿ ಸಂಸ್ಕೃತಕ್ಕೆ ಯಾವುದೇ ತರವಾದ ಯಾವುದೇ ರೀತಿಯ ಒಂದು ಮಹತ್ವ ಇರಲಿಲ್ಲ. ಆ ಭಾಷೆಯನ್ನು ಆಡುವ ಜನರೇ ಈ ದೇಶದಲ್ಲಿ ಇರಲಿಲ್ಲ ಅಂತಲೂ ನಾವು ಹೇಳಬಹುದು. ಪರ್ಷಿಯನ್ ಭಾಷೆ ಮತ್ತು ಪಾಲಿ ಭಾಷೆ, ಮಾಗಧಿ ಭಾಷೆಗಳನ್ನ ನಾವು ಈ ಪ್ರಾಕೃತದಲ್ಲಿ ನಾವು ಬರಿತೇವೆ. ಇದನ್ನು ಸರಳೀಕರಣ ಮಾಡಲಿ ಮಾಡಲಿಕ್ಕೆ ನಾವು ಸಂಸ್ಕೃತ ಅಂತ ತಂದದ್ದಂತೂ ನಿಜ. ಸಂಸ್ಕೃತದಲ್ಲಿರುವಂತಹ ವೇದಗಳು ಅತ್ಯಂತ ಪ್ರಾಚೀನ. ಇವರತ್ತು ತಲೆಬುಡ ಇಲ್ಲದಂಥ ವಿದ್ವಾಂಸರು ಬೊಬ್ಬೆ ಹೊಡಿತಾರಲ್ಲವ ಸರ್, ಅವರಿಗೆ ಗೊತ್ತಿರಬೇಕಲ್ಲ. ಋಗ್ವೇದದಲ್ಲಿ ಇರುವಂತಹ ಎಲ್ಲ ವಿಷಯಗಳು ಪಾರ್ಸಿ ಭಾಷೆಯಲ್ಲಿರುವಂತಹ ಜಂಡ್ ಅವೇಸ್ತಾ ಗ್ರಂಥದಲ್ಲಿರುವ ವಿಷಯಗಳನ್ನೇ ತೆಗೆದುಕೊಂಡು ಋಗ್ವೇದವನ್ನು ರಚಿಸಲಾಯಿತು ಎಂಬುದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಅದನ್ನು ಮರೆಮಾಚಲು ಸಂಸ್ಕೃತ ಸಂಸ್ಕೃತ ಅಂತ ಹೇಳಿ ಇವತ್ತೆಲ್ಲ ಹೇಳ್ಕೊಂತ ಅಡ್ಡಾಡ್ತಾರಲ್ಲ ಇವರು. ಬಹಳಷ್ಟು ನಮಗ ಈ ವೇದಗಳನ್ನು ನಾವು ಸಾವಿರಾರು ವರ್ಷ, ಐದು ಸಾವಿರ ವರ್ಷ, ಹತ್ತು ಸಾವಿರ ವರ್ಷ, ಹನ್ನೆರಡು ಸಾವಿರ ವರ್ಷ, ಇನ್ನು ಕೆಲವರದ್ದು ಒಂದು ಕೋಟಿ ವರ್ಷ ಅಂತ ಹೇಳಿಕೊಳ್ಳುವಂತಹ ಮೂರ್ಖ ಜನಾಂಗನೂ ಕೂಡ ನಮ್ಮ ಭಾರತದಲ್ಲಿ ಇದೆ. ಆದರೆ ಪ್ರಾಚೀನದಲ್ಲಿರುವಂತಹ ಭಾಷೆ ಯಾವುದೇ ಇತ್ತಪ್ಪ ಅಂದ್ರೆ ಅದು ಕುರುಬರ ಭಾಷೆ. ಭಾರತದಲ್ಲಿರುವ ಎಲ್ಲ ಭಾಷೆಗಳ ಮೂಲ ಕುರುಬರು ಆಡುವ ಭಾಷೆ ಎಂಬುದನ್ನ ನಾವೆಲ್ಲ ಗಮನದಲ್ಲಿ ಬಹಳಷ್ಟು ಇಟ್ಕೊಳ್ಬೇಕು. ಈ ವಿಷಯ ಬಂದಾಗ ನಮ್ಮವರು ಅದನ್ನು ವಿರೋಧ ಮಾಡಬೇಕು. ವಿರೋಧ ಮಾಡೋದಲ್ಲ. ಯಾಕೆ ಮಾಡೋದಲ್ಲ ಅಂತಂದ್ರೆ ರಾಜಕೀಯ. ಈ ರಾಜಕೀಯನ ಬಿಟ್ಟುಬಿಡಿ, ವಾಸ್ತವ ಸತ್ಯವನ್ನೇ ಬರಿ ಒಪ್ಪಿಕೊಳ್ಳೋದಂತ ಕಲೀರಿ ಎಲ್ಲರೂ. ಆದ್ದರಿಂದ ಈಗೇನು ನೀವು ಪ್ರಶ್ನೆ ಕೇಳಿದ್ರಿ, ಅದು ಭಾರತದ ಎಲ್ಲ ಭಾಷೆಗಳ ತಾಯಿ ಅನ್ನೋದನ್ನು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ನಾಲ್ಕನೇ ಶತಮಾನದ ನಂತರ ಬಂದದ್ದು ನಮ್ಮಲ್ಲಿ ವೇದಗಳು. ಋಗ್ವೇದದ ರಚನೆ ಆಗಿದ್ದು ನಾಲ್ಕನೇ ಶತಮಾನ. ಅದರ ಪೂರ್ವದಲ್ಲಿ ಯಾವುದೇ ಸಂಸ್ಕೃತ ಭಾಷೆಯಲ್ಲಿ ಕೃತಿಗಳಿಲ್ಲ.
ಕೆಲವು ಜನರು ಕೆಲವರು ಅಶೋಕನ ಶಾಸನಗಳಲ್ಲಿ ಸಂಸ್ಕೃತ ಇತ್ತು ಅಂತ ಹೇಳ್ತಾರೆ. ಅದು ಸಂಸ್ಕೃತ ಅಲ್ಲ, ಅದು ಪಾಲಿ ಭಾಷೆ. ಪಾಲಿ ಭಾಷೆಯನ್ನೇ ಸಂಸ್ಕೃತ ಅಂತ ಹೇಳ್ತಾರೆ. ಅಶೋಕನ ಶಾಸನದಲ್ಲಿ ಓಂ ಅನ್ನುವಂಥ ಪದ ಬಂದಿದೆ. ಓಂ ಪದ ಅದು ಕೇವಲ ಸಂಸ್ಕೃತಿ ಅಂತ ಬಂತು ಅಂತ ಇವ್ರು ಹೇಳ್ತಾರೆ. ಓಂ ಅನ್ನೋದು ಭಾರತೀಯ ಬ್ರಾಹ್ಮಣರು ನಮ್ದು ಅಂತ ಹೇಳ್ತಾರೆ. ಓಂ ಯಾವ ಕಾಲಕ್ಕೂ ಬ್ರಾಹ್ಮಣರದಲ್ಲ ಅಥವಾ ಸಂಸ್ಕೃತದಲ್ಲ, ಅದು ಮೂಲತಃ ಪಾಲಿ ಭಾಷೆ. ಪಾಲಿ ಭಾಷೆ ಕುರುಬರ ಭಾಷೆ. ಇದರಲ್ಲಿ ಎರಡು ಎರಡು ಮಾತುಗಳನ್ನು ಇಲ್ಲ. ಆದ್ದರಿಂದ ನಾವು ಯಾವುದೇ ವಿಷಯ ನಾವು ಚರ್ಚೆ ಮಾಡಬೇಕಾಗಿದ್ರೆ ಅದರ ಬಗ್ಗೆ ಸಾರಾಸಾರ ಅಧ್ಯಯನ ಮಾಡಿರಬೇಕು, ಸಾರಾಸಾರ ವಿಷಯ ತಿಳ್ಕೊಂಡಿರಬೇಕು. ನಮ್ಮ ಅನೇಕ ಇವತ್ತಿನ ಮಠಾಧಿಪತಿಗಳು ಎಲ್ಲ ಸಂಸ್ಕೃತ ಬಹಳ ಪರಿಭಾಷೆ ಅಂತ ಅಂತ ಹೇಳ್ತಾರೆ. ಅವ್ರಿಗೆ ಬುದ್ಧಿಗೆ ಏನು ಬಂದಿದ್ದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ಅವರು ಓದೋದಿಲ್ಲ, ಏನು ಹೇಳ್ತಾರೆ ಅಂದ್ರೆ ಅಷ್ಟೇ ಕೇಳ್ತಾರೆ ಅವರು. ಸಂಸ್ಕೃತ ನೋಡ್ರಿ, ಸಂಸ್ಕೃತದಲ್ಲಿರುವಂಥ ಪದಗಳನ್ನು ನಾವು ಕೇಳುವುದು ಕೇಳಿದ್ರೆ ಪರ್ಷಿಯನ್ ಮತ್ತು ಅರಬ್ಬಿಯಲ್ಲಿರುವಂತಹ ವಾಕ್ಯಗಳಲ್ಲಿ ಅಂ ಅಹ ಇವೆರಡು ಅಕ್ಷರಗಳು ಬಹಳಷ್ಟು ಉಪಯೋಗಕ್ಕೆ ಬಂದಿದೆ. ಅರಬ್ಬಿ ಭಾಷೆಯಲ್ಲಿ ತೋಡ್ರೆ ಅಮ್ಮಹ ಸಿಗ್ತದೆ, ಪರ್ಷಿಯನ್ ಭಾಷೆ ತೋಳಿದ್ರೆ ಅಮ್ಮಹ ಸಿಗ್ತದೆ. ಅದರ ನಕಲೆ ಸಂಸ್ಕೃತದಲ್ಲಿರುವಂಥ ಅಮ್ ಅಹ ಪದವನ್ನು ನಾವು ಕಾಣಬಹುದು. ಇದನ್ನು ಬಿಟ್ಟರೆ ಇನ್ನು ಯಾವ ಭಾಷೆಗಳಲ್ಲಿ ಅಮ್ಮಹದ ಉಪಯೋಗ ಇಲ್ಲ ಎಂಬುದನ್ನು ನಾವಿಲ್ಲಿ ತೋಡಬೇಕು. ಇವತ್ತು ಭಾರತದಲ್ಲಿರುವಂಥ ಸಂಸ್ಕೃತಕ್ಕೆ ದೇವನಾಗರಿ ಲಿಪಿಯನ್ನು ನಾವು ಬಳಸ್ತಾ ಇದ್ದೇವೆ. ಹಾಗಾದರೆ ಅವರು ಹಿಂದಿನಲ್ಲಿ ಇರುವಂಥ ಪ್ರಾಚೀನ ನಿಮ್ಗೆ ಹತ್ತು ಹದಿನೈದು ವರ್ಷದಿಂದ ಹತ್ತು ಹದಿನೈದು ವರ್ಷದಲ್ಲಿರುವಂಥ ಬ್ರಾಹ್ಮಿ ಲಿಪಿಯನ್ನು ಅವರು ಉಪಯೋಗ ಮಾಡಲಿಲ್ಲ, ಪರ್ಷಿಯನ್ ಲಿಪಿಗಳನ್ನು ಉಪಯೋಗ ಮಾಡಲಿಲ್ಲ, ಇನ್ನಿತರ ಪ್ರಾಚೀನ ಶಬ್ ಭಾಷೆಗಳನ್ನು ಅವರು ಯಾರೂ ಉಪಯೋಗ ಮಾಡಲಿಲ್ಲ. ನಮ್ಮಲ್ಲಿ ಭಾರತದಲ್ಲಿ ಬಂದದ್ದು ಪ್ರಾಕೃತ, ಬ್ರಾಹ್ಮಿ ಎರಡು ಪ್ರಾ ಪ್ರಾಚೀನ ಇರೋದ್ರಿಂದ ತಾವೆಲ್ಲರೂ ನಮ್ಮ ಭಾರತದ ಎಲ್ಲ ಭಾಷೆಗಳ ತಾಯಿ ಸಂಸ್ಕೃತ ಅಲ್ಲ, ಅದು ಕುರುಬರ ಭಾಷೆಯ ಮೊಮ್ಮಗ ಅಂತ ಹೇಳಿ ಅಂತ ಹೇಳಲಿಕ್ಕೆ ನಾನಿಲ್ಲಿ ಇಷ್ಟಪಡ್ತೀನಿ. ಈ ಇಷ್ಟು ವಿಷಯವನ್ನು ಈ ಈ ವಿಡಿಯೋದಲ್ಲಿ ಮುಗಿಸ್ತೀನಿ. ಇನ್ನು ಪ್ರಪಂಚದಲ್ಲಿರುವಂಥ ಎಲ್ಲ ಭಾಷೆಗಳ ಬಗ್ಗೆ ನಾನು ಇನ್ನೊಂದು ವಿಡಿಯೋವನ್ನು ಮಾಡ್ತೀನಿ. ನಾನು ಪ್ರಪಂಚದಲ್ಲಿರುವ ಎಲ್ಲ ಭಾಷೆಗಳಿಗೆ ಮೂಲ ಅಂತಂದರೆ ಕುರುಬರು ಅನ್ನೋದನ್ನು ಕೂಡ ಅದನ್ನು ಸಹ ಅದು ವಿಸ್ತಾರ ಆಗ್ತಾ ಆಗೋದ್ರಿಂದ ನಾನು ಇವತ್ತಿಗೆ ಮಟ್ಟಕ್ಕೆ ಮುಗಿಸ್ತೀನಿ. ಅಲ್ಲಿವರೆಗೆ ಮುಂದಿನ ಎಪಿಸೋಡ್ ಒಳಗೆ ನಾನು ನೀವು ವಿರಾಮ ಹೇಳ್ತೀನಿ. ಜೈ ಹಾಲುಮತ.